ಅನಧಿಕೃತವಾಗಿ ಚೀಟಿ ವ್ಯವಹಾರ ಮಾಡಿ ನೂರಾರು ಬಡ ಜನರಿಗೆ ಕೋಟ್ಯಾಂತರ ರೂಪಾಯಿ ಹಣ ವಂಚಿಸಿದ್ದ ಮೂವರನ್ನ ಕಾಡುಗೋಡಿ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಕಾಡುಗೋಡಿಯ ಬೆಳತ್ತೂರಿನಲ್ಲಿ ವಾಸವಾಗಿದ್ದ ಮಹದೇವಮ್ಮ ಅಲಿಯಾಸ್ ಆಶಾ, ಪತಿ ಚಂದ್ರಶೇಖರ್ ಹಾಗೂ ಪುತ್ರ ಸಾಗರ್ ಎಂಬುವವರನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ್ದಾರೆ. ತಲಕಾಡು ಮೂಲದ ಮಹದೇವಮ್ಮ ಕುಟುಂಬ 10 ವರ್ಷಗಳಿಂದ ಬೆಳತ್ತೂರಿನ ಬಾಡಿಗೆ ಮನೆಯಲ್ಲಿ ವಾಸವಾಗಿತ್ತು. ಚಂದ್ರಶೇಖರ್ ಟಿವಿ ರಿಪೇರಿ ಕೆಲಸ ಮಾಡ್ತಿದ್ರೆ ಪತ್ನಿ ಗೃಹಿಣಿಯಾಗಿ ಚೀಟಿ ವ್ಯವಹಾರ ನಡೆಸ್ತಿದ್ಲು. 1ರಿಂದ 10 ಲಕ್ಷದವರೆಗೆ ಚೀಟಿ ನಡೆಸುತ್ತಿದ್ದ ಮಹದೇವಮ್ಮ ನೂರಾರು ಕೂಲಿ ಕಾರ್ಮಿಕರು ಮತ್ತು ಬಡ ಜನರ ಬಳಿ ಕೋಟ್ಯಾಂತರ ರೂಪಾಯಿ ಚೀಟಿ ಕಟ್ಟಿಸಿಕೊಂಡು ರಾತ್ರೋರಾತ್ರಿ ಪರಾರಿಯಾಗಿದ್ರು. ಹಣ ಕಳೆದುಕೊಂಡವರು ನೀಡಿದ ದೂರಿನ ಮೇರೆಗೆ ಆರೋಪಿತರನ್ನ ಮೈಸೂರಿನಲ್ಲಿ ಬಂಧಿಸಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಹಲವು ವರ್ಷಗಳಿಂದ ಚೀಟಿ ವ್ಯವಹಾರ ನಡೆಸುತ್ತಿದ್ದ ಮಹದೇವಮ್ಮ ಕಳೆದ ಫೆಬ್ರವರಿಯಿಂದಲೂ ವಿವಿಧ ಕಾರಣಗಳನ್ನ ನೀಡಿ ಚೀಟಿ ಎತ್ತಲು ಅನುವು ಮಾಡಿಕೊಟ್ಟಿರಲಿಲ್ಲ. ಕಳೆದ 2 ತಿಂಗಳ ಹಿಂದೆ ರಾತ್ರೋರಾತ್ರಿ ಮನೆ ಖಾಲಿ ಮಾಡಿಕೊಂಡಿದ್ದ ಮಹದೇವಮ್ಮ ಚೀಟಿದಾರರ ಸಂಪರ್ಕಕ್ಕೆ ಸಿಕ್ಕಿರಲಿಲ್ಲ. ಇದರಿಂದ ಆತಂಕಗೊಂಡ ಚೀಟಿದಾರರು ದೂರು ನೀಡಿದ ಮೇರೆಗೆ ಆರೋಪಿತರನ್ನ ಬಂಧಿಸಲಾಗಿದೆ. ಸುಮಾರು 1.5 ಕೋಟಿವರೆಗೂ ವಂಚಿಸಿರುವ ಬಗ್ಗೆ ಮಾಹಿತಿ ಇದ್ದು, ಈ ಸಂಬಂಧ ಹೆಚ್ಚಿನ ತನಿಖೆಗೆ ಒಳಪಡಿಸಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ.
ಕೊಂಡಿದ್ರು. ಎಲ್ಲರೂ ಬಂದ್ಬಿಟ್ಟು ಚೀಟಿಗಳು ಹಾಕಿ ಹಾಕಿ ಅಂತ ಹೇಳ್ಬಿಟ್ಟು ಎಲ್ಲರ ಕಡೆಯಿಂದ ಚೈನ್ ಲಿಂಕ್ ತರ ಎಲ್ಲರೂ ಬಂದ್ಬಿಟ್ಟು ಚೀಟಿ ಹಾಕಿದೀವಿ. ಮನೇಲಿ ಎಲ್ಲರೂ ಫ್ರೆಂಡ್ಸು ಮತ್ತೆ ನೈಬರ್ಸು ಎಲ್ಲರೂ ಬೆಳ್ತೂರಲ್ಲಿ ಒಂದು ಕಾಲನಿನ ಊರನ್ನೇ ಮೋಸ ಮಾಡಿದ್ದಾರೆ. ದಯವಿಟ್ಟು ನಮಗೆ ಇವ್ರ ಕಡೆಯಿಂದ ಏನಾದರೂ ದುಡ್ಡು ಬರೋ ಥರ ನಮಗೆ ಇದು ಮಾಡ್ರಿ. ಇವ್ರ ಕಡೆಯಿಂದ FIR ಆಗಿದೆ. ಇವಾಗ 200 ಜನ ಬಂದ್ಬಿಟ್ಟು ಕಾಡುಗೋಡಿ ಪೊಲೀಸ್ ಸ್ಟೇಷನ್ ಬಂದಿದ್ದೀವಿ. ನಿಮ್ದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ, FIR ಆಗಿದೆ, ನೀವು ಹೋಗಿ ಅಂತ ಅವ್ರು ಸಾಹೇಬ್ರು ಹೇಳ್ತಾ ಇದ್ದಾರೆ. ದಯವಿಟ್ಟು ದಯವಿಟ್ಟು ಇವ್ರ ಕಡೆಯಿಂದ ನಮಗೆ ದೊಡ್ಡ ವಸೂಲು ಮಾಡಿ ಕೊಡ್ರಿ. ಎಷ್ಟೋ ದಯವಿಟ್ಟು ಕೇಳ್ಕೊಂತ ಇದೀವಿ. ಸುಮಾರು ದಿನ ಇದೀವಿ. ಏನೋ ಅಲ್ಲಿ ಇಲ್ಲಿ ಬಂದ್ಬಿಟ್ಟು ಬಡ್ಡಿಗೇನೋ ಇಲ್ಲ ಬೇರೆ ಕೂಲಿನಲ್ಲಿ ಮಾಡಿ, ಐರನ್ ಮಾಡಿ, ಒಬ್ಬೊಬ್ರು ಟೈಲರಿಂಗ್ ಮಾಡಿ, ಕಸ ಹೊಡೆದು ಎಲ್ಲ ಥರ ಮಾಡಿದೀವಿ. ದಯವಿಟ್ಟು ನಮ್ಮ ದುಡ್ಡು ಬರೋ ಥರ ಮಾಡಿ. ಸರ್ಕಾರ ಕಡೆಯಿಂದ ಇದು ನಮ್ಗೆ ಹೆಲ್ಪ್ ಆಗಬೇಕು. ಅರ್ಬನ್ ಉಮ್ಮವರಿ ಇದು ನಮ್ಮ ಕಡೆಯಿಂದ ನಮ್ಮದು ಗಮನ ಇದು ಮಾಡಿಸ್ಕೋಬೇಕು. ದಯವಿಟ್ಟು ನಮಗೆ ದುಡ್ಡು ಬರೋ ಥರ ಮಾಡ್ಕೊಡ್ಬೇಕು.
ನಿಮ್ಮ ಹೆಸರೇನಣ್ಣ?
ನಮ್ಮ ಹೆಸರು ಚಂದ್ರಶೇಖರ್ ಅಂತೇಳಿ. ದಯವಿಟ್ಟು ಈ ತರ ಬೆಳ್ತೂರಲ್ಲಿ ಎಲ್ಲಿ ಮೋಸ ಆಗ್ಬಾರ್ದು ಅಂತ ನಾವು ಕೇಳ್ಕೊಂತ ಇದೀವಿ. ಇನ್ನೊಂದು ನಿಮ್ಮ ಕಡೆಯಿಂದನೂ ನಿಮ್ಮ ಮೀಡಿಯಾ ಮುಖಾಂತರನು ಹೆಲ್ಪಿಂಗ್ ಆಗ್ಬೇಕು ಅಂತ ನಮ್ ನಮಸ್ಕಾರ ಹಾಕೊಂತ ಇದೀವಿ.
ನಾವು ಬೆಳ್ತೂರು ಕಾಲೋನಿಯಿಂದ ಮಾಡ್ತಾ ಇರೋದು, ನಾವು ಮಾತಾಡ್ತಾ ಇರೋದು. ನಮಗೆ ಇಲ್ಲಿರೋ ಹೆಣ್ಮಕ್ಳಿಗೆಲ್ಲ ನ್ಯಾಯ ಕೊಡಿಸ್ಬೇಕಂತ ನಾವು ಮಾತಾಡ್ತಾ ಇದ್ದೀವಿ. ನಾವು ಚೀಟಿ ಹಾಕಿದ್ದೀವಿ, ನಮಗೂ 3 ಲಕ್ಷ ಚೀಟಿ ಇದೆ. ಆದರೆ ತುಂಬ ಜನ ಮನೆ ಕೆಲಸ ಮಾಡಿ ಮಕ್ಕಳನ್ನ ಬಿಟ್ಟು ನಾವೆಲ್ಲ ಹೋಗಿ ಇವಳಿಗೆ ಕಟ್ಟಿ ತಿಂಗಳು ತಿಂಗಳು ಕಟ್ತಾಳೆ ಅಂದ್ಬಿಟ್ಟು ನಂಬಿಕೆಯಿಂದ ನಾವು ಕಟ್ಕೊಂಡು ಬಂದ್ವಿ. ಕೊಡ್ತೀನಿ ಅಂತ ಲಾಸ್ಟ್ವರೆಗೂ ಹೇಳಿದ್ಲು. ನಮಗೆಲ್ಲ ಹೆಣ್ಮಕ್ಳಿಗೂ ನಂಬಿಸಿದ್ಲು. ಕೊಡೋರ್ಗೆ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾಳೆ. ಫಸ್ಟ್ ಚೀಟಿ ನಾವು ಹಾಕಿದ್ವಿ, ನಮಗೂ ಕೊಟ್ಟಿದ್ದಾಳೆ. ಮತ್ತೆ 3 ಲಕ್ಷ ಎರಡು ಚೀಟಿ ನಮ್ಗೆ ಕೊಟ್ಟಿಲ್ಲ. ನಾವಿಲ್ಲಿ ನ್ಯಾಯ ಕೇಳಕ್ ಬಂದ್ರೆ ನಾವು ಒಳಗಡೆ ಇಟ್ಕೊಂಡಿದೀವಿ, ನೀವು ವ್ಯಾಪಾರ ಮಾಡಿದ್ದೀವಿ, ನಾವು ಈಗ ನೋಡಕ್ ಆಗೋದಿಲ್ಲ ಅಂತಾರೆ ಸರ್. ನಾವು ಯಾರು ನಂಬೋದು? ನಾವು ಕೋರ್ಟ್ಗೆ ಹೋಗೋ ಶಕ್ತಿ ನಮಗಿಲ್ಲ. ನಮಗೆ ನ್ಯಾಯ ಕೊಡ್ಸ್ಕೊಡಂಗಿದ್ರೆ ಹೆಣ್ಮಕ್ಳಿಗೆ ಕೊಡಿಸಿ ನಮಗೆ ದಯವಿಟ್ಟು ನಾವು ಕೇಳ್ಕೊತಾ ಇದ್ದೀವಿ. ನಾವು ಕೋರ್ಟ್ಗೆ ಹೋಗಿ ನಾವು ಕೋರ್ಟ್ಗೆ ಅವ್ರಿಗೆ ಹಾಕು ಇವ್ರಿಗೆ ಹಾಕು ಅನ್ನೋ ಶಕ್ತಿ ನಮ್ಮ ಹತ್ರ ದುಡ್ಡಿಲ್ಲ ನಮ್ಮ ಹತ್ರ. ನಾವು ಬೇಕಾದ್ರೆ ನಮ್ಮ ಕೈಯಲ್ಲಿ ಆಗೋದಿಲ್ಲ, ನಾವು ಬೇಕಾದ್ರೆ ಹೋರಾಟ ಮಾಡಿ ಅಂದ್ರೆ ನಾವು ಹೆಣ್ಮಕ್ಳೆಲ್ಲ ಸೇರ್ಕೊಂಡು ನಾವು ಹೋರಾಟ ಮಾಡ್ತೀವಿ. ನಾವು ಬಿಡೋದಿಲ್ಲ. ಇಲ್ಲ ಏನಾದ್ರು ತಗೊಂಡ್ ಬಂದು ನಾವಿಲ್ಲ ಪ್ರಾಣ ತಗೊಂತೀವಿ.
ತಗೊಂಡು ಆ ಸ್ಥಿತಿನಲ್ಲಿ ತಂದಿದ್ದಾರೆ ಸರ್. ನಾವು ನಮಗೇನೋ ರಕ್ಷಣೆ ಇಲ್ಲ ಸರ್ ಇಲ್ಲಿ. ನಮಗೆ ಏನೋ ನಾವು ಹಾಕ್ಬೇಕು, ಏನೋ ನಮಗೆ 1 ರೂಪಾಯಿ ಬಂದ್ರೆ 1 ರೂಪಾಯಿ ತಗೋಬೇಕು ಅಂತ ನಾವು ಕಟ್ಟಿದ್ದೀವಿ ಹೊರತು ಒಬ್ರು ದುಡ್ಡು ತಗೊಂಬಂದು ನಾವು ಕಟ್ಟಿಲ್ಲ ಸರ್. ನಾವು ಕಷ್ಟಪಟ್ಟು ನಾವು ಕಟ್ಟಿದ್ದೀವಿ. ನಮಗೆ ದಯವಿಟ್ಟು ನ್ಯಾಯವಾಗಿ ಕೊಡಿಸಿ. ನಾವ್ ಎಲ್ಲಿ ಬೇಕಾದ್ರೂ ಹೋರಾಟ ಮಾಡೋಕೆ ನಾವು ರೆಡಿ ಇದ್ದೀವಿ ಸರ್. ನಾವು ಇಲ್ಲ ಆಗೋದಿಲ್ಲ ಅಂದ್ರೆ ನಾವೆಲ್ಲ ತಗೊಂಡ್ ಬಂದು ಇಲ್ಲ ಏನ್ ಬೇಕೋ ನಾವು ಸಾಯ್ತೀವಿ. ಅವ್ರೊಬ್ರಿಗೋಸ್ಕರ ನಾವೆಲ್ಲ ಸಾಯಕ್ ರೆಡಿ ಆಗಿದ್ದೀವಿ.
ಅವಳ ಆಟದ
ಹಾ, ಒಬ್ರೇ ಸಾಯೋದಲ್ಲ, ನಾವ್ ಇಷ್ಟು ಜನ ಸಾಯ್ತೀವಿ ಸರ್. ನಾವು ಹಾ,
ಅವಳು ಮಾಡ್ಕೊಂಡು
ಅವ್ರಿಗೆ ಸೇಫ್ಟಿ ಕೊಡ್ಲಿ, ನಾವು ಸಾಯ್ತೀವಿ. ನಾವು ಏನೋ ತಗೊಂಡ್ ಬಂದ್ ಹೆಣ್ಮಕ್ಳೆಲ್ಲ ಸಾಯ್ತೀವಿ.
ಇಂದ
ಬೆಳಗ್ಗೆ 5 ಗಂಟೆ ಎದ್ದು ನಾವು ಕಷ್ಟ ಬಿದ್ದು ಮಕ್ಕಳನ್ನ ಬಿಟ್ಟು ನಾವು ಹೋಗಿದೀವಿ ಸರ್. ನಾವು ಕಷ್ಟಪಟ್ಟಿದೀವಿ, ಹೆಣ್ಮಕ್ಳು ಇಲ್ಲ ಅಂತಲ್ಲ. ನಮ್ಗೆ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕು.
ನಿಮ್ಮ ಹೆಸರೇನು ಮೇಡಮ್?
ಅಮರಾವತಿ.
ಜೋರಾಗಿ ಹೇಳಮ್ಮ ಅದು.
ಅಮರಾವತಿ ಸರ್. ನಾವು ಬೆಳ್ತೂರು ಕಾಲೋನಿ KGS ಸಂಘಟನೆಯಲ್ಲಿ ಇದ್ದೀವಿ. ನಾವು ಹೋರಾಟ ಮಾಡ್ತೀವಿ. ನಮ್ಗೆ ಹೋರಾಟ ಮಾಡೋದು ಗೊತ್ತು ಸರ್. ನಾವೆಲ್ಲ ಹೆಣ್ಮಕ್ಳನ್ನ ಕರ್ಕೊಂಡು ನಾವು ಹೋರಾಟ ಮಾಡ್ತೀವಿ.
ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಅಂತ. ನಾವು ಚಿಕ್ಕಬನಲ್ಲಿ ಕಾಲೋನಿಯಿಂದ ಇದ್ದೀವಿ. ನಾವು ಇವ್ರ ಆಶಾ ಅನ್ನೋರ ಹತ್ರ ತುಂಬಾ ವರ್ಷದಿಂದ ಚೀಟ್ ಹಾಕ್ತಾ ಇದ್ವಿ. ಆದ್ರೆ ಈ ತರ ಯಾಮಾರಿಸ್ತಾರೆ ಅಂತ ಗೊತ್ತಿಲ್ಲ. ಬೆಳಗ್ಗೆ ಊಟ ನಿದ್ದೆ ಇಲ್ಲದೆ ಬೆಳಗ್ಗೆ 4:30ಯಿಂದ ಎದ್ಬಿಟ್ಟು 5 ಗಂಟೆಗೆ ಹೋಗ್ತೀವಿ ಕೆಲಸಕ್ಕೆ ನಾವು. ಅದ್ನ ಮಧ್ಯಾಹ್ನ 3:30ಗೆ ಬರ್ತೀವಿ ಮನೆಗೆ. ಮಕ್ಕಳು ತಿಂದ್ರ ತಿಂದಿಲ್ವಾ ಗೊತ್ತಿಲ್ಲ. ನಮ್ಗೆ ಊಟ ಇರಲ್ಲ, ಏನಿಲ್ಲ. ಕಷ್ಟಪಟ್ಟು ನಾವು ಚೀಟ್ ಕಟ್ಟಿದ್ದೀವಿ. ಈ ತರ ಎತ್ಕೊಂಡು ಹೋದ್ರೆ ನಾವು ಯಾರಿಗೆ ಹೇಳೋದು? ಎಷ್ಟು ಜನ ಮನೆ ಕೆಲಸ ಮಾಡಿ ಊಟ ಇಲ್ಲದೆ ಕಷ್ಟಪಟ್ಟಿದ್ದಾರೆ. ನಮ್ಮ ಒಂದೊಂದು ರೂಪಾಯಿ ನಮ್ಗೆ ಒಂದು ಚಪ್ಪಲಿ ತಗೊಳಕಿಲ್ಲ. ಯಾರ ಮನೇಲಿ ಕೇಳಿ ತಗೊಂತೀವಿ, ಚಪ್ಪಲಿ ಕೂಡ ಕೊಡಿ ಅಂತ ಹೇಳ್ಬಿಟ್ಟು. ಆ ತರ ನಾವು ಕಷ್ಟಪಟ್ಟು ಇಲ್ಲಿ ಚೀಟ್ ಕಟ್ಬಿಟ್ಟು 3 ಲಕ್ಷ ರೂಪಾಯಿದೊಂದು 1.5 ಲಕ್ಷದ ಜೊತೆ ಪಾರ್ಟ್ನರ್ ಆಗಿ ನಮ್ಮ ಫ್ರೆಂಡ್ ಹಾಕೋದು. ಇವಾಗ ನನ್ನ ಫ್ರೆಂಡ್ ಕೊಡ್ಬೇಕು ದುಡ್ಡು. ನಾವ್ ಎಲ್ಲಿಂದ ತಂದ್ಕೊಳ್ಳೋದು? ಗಂಡ ಬಂದು ಮನೇಲಿ ಡೈಲಿ ಜಗಳ. ಗಂಡನ್ ನಂಬಲ್ಲ, ಊರವ್ರು ನಂಬ್ತೀರಾ ನೀವು, ಊರವ್ರು ಕಟ್ತೀರಾ ಅಂತ ಹೇಳ್ಬಿಟ್ಟು. ಇರೋಕ್ ಮನೆ ಇಲ್ಲ, ಬಾಡಿಗೆ ಮನೇಲಿ ಇದೀವಿ. ಅವಾಗ ಅವಾಗ ಸ್ಲಮ್ ಏರಿಯಾದಲ್ಲಿ ಇರೋದು ನಾವು. ಕೆರೆ ತುಂಬೋಗುತ್ತೆ. ಆದ್ರೆ ಮನೆ ರೆಡಿ ಮಾಡ್ಕೊಳೋಣ ಅಂತ ಕಟ್ಟಿದ್ವಿ ಇವ್ರ ಹತ್ರ ಚೀಟಿ. ಇವ್ರು ನೋಡಿದ್ರೆ ನಮ್ಮನ್ನ ಯಾಮಾರ್ಸಿದಾರಲ್ಲ. ಹೋಗಿದ್ದು ಗೊತ್ತಿಲ್ಲ. ಆಮೇಲೆ 20ನೇ ತಾರೀಕು ಚೀಟ್ ದುಡ್ಡು ಬಂದು ಊರ್ಗ್ ಮುಂಚೆನೆ ಹಾಕಿದ್ವಿ ನಾವು. ಆದ್ರೂ ಹೇಳಿಲ್ಲ ನಮ್ಗೆ. ಫೋನ್ ಪೇ ಇದೆನಾ ಹಾಕಿರೋ ದುಡ್ಡೆಲ್ಲಾನು. ಈ ತರ ಯಾಮಾರ್ಸಿದಾರೆ. ನಾವ್ ಯಾರಿಗ್ ಹೋಗಿ ಹೇಳೋಣ? ಇಂಥ ಬಡವ್ರ ಹೊಟ್ಟೆ ಉರ್ಸೋ ಬದಲು ಯಾಕಂದ್ರೆ ಏನಾದ್ರೂ ಕೊಟ್ಬಿಡ್ಬೋದಲ್ಲ. ಒಂದ್ ಮಾತು ಹೇಳಿಲ್ಲ ನಾವು ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ಟು. ನಾವ್ ಏನ್ ಮಾಡೋದು ಹೇಳಿ ಅಣ್ಣ? ನಮ್ಗೆ ಯಾರಾದ್ರೂ ಹೆಲ್ಪ್ ಮಾಡಿ ಅಷ್ಟೇ, ನಮ್ಗೆ ಇದೇ ಬೇಕಾಗಿದ್ದು.
ನಮಸ್ತೆ, ಹಾಯ್, ನಾನು ನಿಮ್ಮ ಅರ್ಜುನ್ ಯೋಗಿ. ಡಿಜಿಟಲ್ ಮಾಧ್ಯಮದಲ್ಲಿ ಜನಪರ ಸುದ್ದಿ ನೀಡುತ್ತಾ ನಮ್ಮ ನಡೆ ನ್ಯಾಯದ ಕಡೆ ಅಂತ ವಿನೂತನವಾಗಿ ವಿಭಿನ್ನವಾಗಿ ಹೆಜ್ಜೆ ಇಡ್ತಾ ಇರುವಂತ TIME9NEWS ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ಚಾನಲ್ಗೆ ಒಳ್ಳೇದಾಗ್ಲಿ. ಇದೇ ರೀತಿ ಒಳ್ಳೊಳ್ಳೆ ವಿಷಯಗಳನ್ನ ಜನಗಳಿಗೆ ತಲುಪಿಸಿ. All the best TIME9NEWS, good luck.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಜೊತೆ ಧ್ವನಿಯಾಗಿ.